ಅನಾರೋಗ್ಯದಿಂದ ಭಾನುವಾರ ನಿಧನರಾದ ಜಾನಪದ ವಿದ್ವಾಂಸ, ಹಿರಿಯ ಸಾಹಿತಿ ಡಾಕ್ಟರ್ ಎನ್ಆರ್ ನಾಯ್ಕ್ ಅವರ ಪಾರ್ಥಿವ ಶರೀರವನ್ನು honnavara ಪಟ್ಟಣದ ಎಸ್ಡಿಎಂ ಕಾಲೇಜಿನಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿತ್ತು. ಬಳಿಕ ಬಂದರು ಪ್ರದೇಶದಲ್ಲಿರುವ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಡಾಕ್ಟರ್ ಎನ್ಆರ್ ನಾಯ್ಕ್ ಅವರು ಅಪ್ಪಟ ಗ್ರಾಮೀಣ ಜಾನಪದ ತಜ್ಞರಾಗಿ ನಾಡು ಕಂಡ ಒಬ್ಬ ಅಪರೂಪದ ಸಾಧಕರಾಗಿದ್ದು, ಕಳೆದ ಶತಮಾನದ ಆರಂಭದ ಒಂದೆರಡು ದಶಕಗಳ ನಂತರ ನಡೆದ ಜನಪದ ಕ್ಷೇತ್ರಗಳು ಕಾರ್ಯಗಳು, ವಿಚಾರ ವಿಮರ್ಶೆ ಅಪೂರ್ವವಾದದ್ದು. ಆ ದಾರಿಯಲ್ಲಿ ತೊಡಗಿಸಿಕೊಂಡ ಕನ್ನಡದ ವಿದ್ವಾಂಸರಲ್ಲಿ ಒಬ್ಬರಾಗಿದ್ದರು. ಎನ್ಆರ್ ನಾಯ್ಕ್ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಜೂನ್ ಇಪ್ಪತ್ತೆಂಟರಂದು ಅಂಕೋಲಾ ತಾಲೂಕಿನ ಭಾವಿಕೆರೆಯಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ನಾರಾಯಣ ರಾಮನಾಯ್ಕ್. ತಂದೆ ರಾಮನಾಯಕರು, ತಾಯಿ ದೇವಮ್ಮ. ವಿದ್ಯಾರ್ಥಿ ದಿಸೆಯಿಂದಲೇ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದರು. ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ ಶಿಕ್ಷಣ ಕ್ಷೇತ್ರದಲ್ಲೂ ಸೇವೆಯನ್ನ ಸಲ್ಲಿಸಿದ್ದಾರೆ. ಜನಪದ ಸಾಹಿತ್ಯದಲ್ಲಿ ಅಪಾರವಾದ ಆಸಕ್ತಿಯನ್ನ ಹೊಂದಿರುವ ಅವರು ಸುಗ್ಗಿ ಕುಣಿತ, ಗುಮಟೆ ಪಾಂಗು, ಯಕ್ಷಗಾನ ಕಲೆಗಳಲ್ಲಿಯೂ ತಮ್ಮನ್ನ ತೊಡಗಿಸಿಕೊಂಡಿದ್ದರು. ನಾಯಕರು ತಮ್ಮ ಜಾನಪದ ಪ್ರಕಾಶನದಿಂದ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜಾನಪದ ದೀಪಾರಾಧನೆ ಎನ್ನುವ ಸಾಂಸ್ಕೃತಿಕ ಸಂಸ್ಥೆಯನ್ನ ಹುಟ್ಟುಹಾಕಿದ್ದಾರೆ. ಈ ವೇಳೆ ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಡಾಕ್ಟರ್ ಎನ್ಆರ್ ನಾಯ್ಕ್ ಅವರು ಸಂಸ್ಥೆಯ ಪ್ರಾರಂಭದಿಂದ ಸುದೀರ್ಘ ಮೂವತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ. ನಿವೃತ್ತಿಯಾದ ನಂತರವೂ ಸಂಸ್ಥೆಯೊಂದಿಗೆ ಸಂಪರ್ಕ ಇಟ್ಟುಕೊಂಡಿದ್ದರು. ಸಂಕಷ್ಟದ ಸಮಯದಲ್ಲಿ ಕಾಲೇಜಿಗೆ ಭದ್ರ ಬುನಾದಿ ಹಾಕಿದರು. ನಮ್ಮ ಮನಸ್ಸಲ್ಲಿ ಯಾವತ್ತೂ ಇರುತ್ತಾರೆ. honnavara ನಾಗರಿಕರೆಲ್ಲರೂ ಅವರ ಕುಟುಂಬ ಹಾಗೂ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆಯಬೇಕು ಎಂದು ಹೇಳಿದರು.
ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಕಾಲೇಜ್ ಪ್ರಾರಂಭ ಆದ ದಿನದಿಂದ ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಅವರು ತೊಂಬತ್ತ್ ಮೂರರವರೆಗೆ ಇಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಮೂವತ್ತು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಆದರೆ ಸೇವೆ ಎಲ್ಲರೂ ಸಲ್ಲಿಸ್ತಾರೆ, ನಿವೃತ್ತರಾಗ್ತಾರೆ. ಆದರೆ ಸೇವೆ ಹೇಗೆ ಸಲ್ಲಿಸಿದ್ರು, ಹೇಗೆ ನಿವೃತ್ತಿ ನಿವೃತ್ತಿ ಆದರು, ನಿವೃತ್ತಿ ಆದ ನಂತರ ಒಂದು ಸಂಸ್ಥೆಯೊಂದಿಗೆ ಯಾವ ರೀತಿಯ ಅವಿನಾಭಾವ ಸಂಬಂಧ ಇಟ್ಟುಕೊಂಡಿದ್ರು ಹೇಳಲಿಕ್ಕೆ ಎನ್ ಆರ್ ನಾಯ್ಕರು ಒಂದು ದೊಡ್ಡ ನಿದರ್ಶನ. ಬಹುಶಃ ಅದಕ್ಕೂ ದೊಡ್ಡ ನಿದರ್ಶನ ನಮ್ಮಲ್ಲಿ ಇಲ್ಲ. ಮುಂದೆ ಆ ನಿದರ್ಶನ ಬರಲಿಕ್ಕೆ ಎನ್ ಆರ್ ನಾಯ್ಕರು ಮಾರ್ಗದರ್ಶಕರು ಅಂತ ನಾನು ತಿಳ್ಕೊಂಡಿದ್ದೇನೆ. ಸುಮಾರು ಒಂಬತ್ತು ವರ್ಷ ಪ್ರಾಚಾರ್ಯರಾಗಿ ಕೆಲಸ ಮಾಡಿದರು. ನಾನು ಅವರ ಪ್ರಾಚಾರ್ಯರಿದ್ದಾಗ ನಾನು ಅವರ ವಿದ್ಯಾರ್ಥಿ. ಇವತ್ತು ಆಡಳಿತ ಮಂಡಳಿಯ ಅಧ್ಯಕ್ಷನಿರ್ಬೋದು, ನಾನು ಅವರ ವಿದ್ಯಾರ್ಥಿ ಕೂಡ. ನಮ್ಮೆಲ್ಲ ಮಾರ್ಗದರ್ಶಕರಾದಂಥ ಎನ್ ಆರ್ ನಾಯ್ಕರು ಇವತ್ತು ನಮ್ಮನ್ನು ಅಗಲಿದ್ದಾರೆ.
ಅವರ ದುಃಖ ತಪ್ತ ಕುಟುಂಬ ಅಷ್ಟೇ ಅಲ್ಲ, ಇದೆಲ್ಲವೂ ಅವ್ರ ಕುಟುಂಬನೇ. Honnavara ದ ನಾಗರಿಕರು, ವಿದ್ಯಾರ್ಥಿಗಳು, ನಾವೆಲ್ಲರೂ ಅವ್ರ ಕುಟುಂಬಸ್ಥರೇ. ಹಾಗಾಗಿ ಎಲ್ಲರಿಗೂ ಅವರ ನೋವಿನ, ಅವರ ಅಗಲುವಿಕೆಯ ದುಃಖ ಭರಿಸುವ ಶಕ್ತಿಯನ್ನು ಕೊಡಬೇಕು. ಜೊತೆಗೆ ಅವ್ರು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡಿಬೇಕು ಅಂತ ನಾನು ನಿಮ್ಮ.
ಹಿರಿಯ ಪತ್ರಕರ್ತ ಜಿಯು ಭಟ್ ಅವರು ಮಾತನಾಡಿ ಡಾಕ್ಟರ್ ಎನ್ಆರ್ ನಾಯ್ಕ್ ಅವರ ಸಾಹಿತ್ಯ ಲೋಕದ ಕೊಡುಗೆಯನ್ನ ಸ್ಮರಿಸಿದರು.
ಬಂಧುಗಳೇ, ಸಾಹಿತಿಗಳು, ಸಂಗೀತಗಾರರು, ಕಲಾವಿದರು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿರುವವರು, ಸಾರ್ವಜನಿಕ ಕ್ಷೇತ್ರದಲ್ಲಿರುವ ಎಲ್ಲರೂ ಕೂಡ ಅವರ ದೈಹಿಕವಾದ ಸಾವುಗಳು ಬರಬಹುದೇ ವಿನಃ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಶಾಶ್ವತವಾಗಿರ್ತದೆ ಸಮಾಜಕ್ಕೆ. ಡಾಕ್ಟರ್ ಎನ್ ಆರ್ ನಾಯಕ್, ಶಾಂತಿ ನಾಯಕ್ ಸೇರಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಪುಟಗಳ ಜಾನಪದವನ್ನು ಸಂಗ್ರಹಿಸಿ ಸಾಂಪ್ರದಾಯಿಕವಾದಂಥ ಒಂದು ಪರಂಪರೆಗಳು ನಶಿಸಿ ಹೋಗುವಾಗ ಎಲ್ಲ ಹಿಂದುಳಿದ ವರ್ಗದ ಜೊತೆಯಲ್ಲಿ ಬ್ರಾಹ್ಮಣರದ್ದು ಸಹ ಜಾನಪದ ಸಾಹಿತ್ಯವನ್ನು ಸಂಗ್ರಹಿಸಿ ಅದನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸುವ ಮುಖಾಂತರವಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಡಾಕ್ಟರ್ ಎನ್ ಆರ್ ನಾಯಕ್ ಅವರು, ಶಾಂತಿ ನಾಯಕ್ ಅವರು ಬಹಳ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ದಿನವಿಡೀ ಕಾಲೇಜಿನಲ್ಲಿ, ಶಾಲೆಯಲ್ಲಿ ದುಡಿದಿರ್ತಕ್ಕಂಥ ಈ ದಂಪತಿಗಳು ಸಂಜೆ ಐದು ಗಂಟೆಯ ನಂತರ ಹಳ್ಳಿ ಹಳ್ಳಿಗಳಿಗೆ ಹೋಗಿ ರವಿವಾರ ದಿವಸ ಬೆಳಗಿನ ಸಂಜೆ ಹೋಗಿ ಜಾನಪದ ಸಾಹಿತ್ಯವನ್ನು ಸಂಗ್ರಹಿಸಿದರು. ಎಲ್ಲವನ್ನ ಸೇ ಸಂಗ್ರಹಿಸಿ ನಿಮ್ಮ ಸಮಾಜ ಹೀಗಿತ್ತು ಅಂತ ಪರಿಚಯ ಆಗುವ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಅವರು ಯಾವತ್ತೂ ಚಿರಸ್ಥಾಯಿ ಜನಗಳ ಮನದಲ್ಲಿ, ಜನರ ಬದುಕಿನಲ್ಲಿ ತಮ್ಮ ಬದುಕನ್ನು ಸಾರ್ಥಕಪಡಿಸಿಕೊಂಡು ಹೊರಟೋಗಿದ್ದಾರೆ ತೊಂಬತ್ತೊಂದು ವರ್ಷ ತುಂಬು ಜೀವನದಿಂದ.
ಎಸ್ಡಿಎಂ ಕಾಲೇಜಿನ ಆಡಳಿತ ಮಂಡಳಿಯವರ ಮನವಿಯಂತೆ ಅವರು ಪ್ರಾಚಾರ್ಯರಾಗಿ ಕೆಲಸ ಮಾಡಿದ್ದ ಸಂಸ್ಥೆಯ ಅಂಗಳಕ್ಕೆ ಪಾರ್ಥಿವ ಶರೀರವನ್ನ ಇಡಲಾಗಿತ್ತು. ಮೃತರಿಗೆ ಪುತ್ರಿ ಹಾಗೂ ಇಬ್ಬರು ಪುತ್ರರಿದ್ದಾರೆ. ಈ ವೇಳೆ ಆಡಳಿತ ಮಂಡಳಿಯವರು, ಉಪನ್ಯಾಸಕ ವೃಂದ, ವಿದ್ಯಾರ್ಥಿ ವೃಂದದವರು ಮತ್ತು ಸಾರ್ವಜನಿಕರು ಎನ್ಆರ್ ನಾಯ್ಕ್ ಅವರಿಗೆ ಅಂತಿಮ ನಮನವನ್ನ ಸಲ್ಲಿಸಿದರು. Nagaraj Naik, Nudisiri news, Honnavar.